2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ 1-2 ಸ್ಪೂನ್ ಆಗುತ್ತೆ ಸ್ಮಾಲ್ ಸ್ಪೂನಿಂದ ಅಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. 1-2 ಸ್ಪೂನ್ ಆಗೋಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಇವಾಗ ಕಡಲೆಬೇಳೆ ಮತ್ತು ಮೆಣಸಿನ್ಕಾಯಿನ ಹುರ್ಕೊಂಬಿಡೋಣ ಚೆನ್ನಾಗಿ. ಇದರಲ್ಲಿ ಚೆನ್ನಾಗಿ ಹುರ್ಕೊಂಡ್ಬಿಡೋಣ ಕಡಲೆಬೇಳೆನ. ಉದ್ದಿನಬೇಳೆನ ಹುರ್ಕೊಂಬಿಡೋಣ ಚೆನ್ನಾಗಿ. ಉದ್ದಿನಬೇಳೆ ಕೂಡ ಈ ಥರ ಚೆನ್ನಾಗಿ ಹುರ್ಕೊಂಡ್ಬಿಡೋಣ. ಅದನ್ನು ಕೂಡ ತೆಗೆದ್ಬಿಡೋಣ ಇವಾಗ. ಹಾಗೆ ಇವಾಗ ಶೇಂಗಾ ಕೂಡ ಹುರ್ಕೊಂಬಿಡೋಣ. ಶೇಂಗಾನ ಚೆನ್ನಾಗಿ ಹುರ್ಕೊಂಡ್ಬಿಡೋಣ. ಒಂದು ಸ್ವಲ್ಪ ಶೇಂಗಾ ತೊಗೊಂಡಿದ್ದೀನಿ. ಇದು ಹಾಗಲಕಾಯಿ ಕರಿ ಮಾಡೋದಕ್ಕೋಸ್ಕರ ಎಷ್ಟೊಂದು ಐಟಮ್ಸ್ಗಳನ್ನ ತಗೋತಾ ಇದ್ದೀನಿ ನಾನಿವಾಗ. ಸ್ವಲ್ಪ ಕೂಡ ಕಹಿ ಇಲ್ಲದೆ ಇರೋ ಥರ ಹಾಗಲಕಾಯಿ ಕರಿನ ಮಾಡ್ಬೋದು. ಪಾತ್ರೆ ಎಲ್ಲ ಖಾಲಿಯಾಗಿಬಿಡುತ್ತೆ ನೋಡಿ ಒಂದು ಸರಿ ಆ ಥರ ಹಾಗಲಕಾಯಿ ಯಾರು ತಿನ್ನಲ್ಲ, ಕಹಿ ಇರುತ್ತೆ ತಿನ್ನಲ್ಲ ಅನ್ನೋರು ಕೂಡ ಹಾಗಲಕಾಯಿನ ಚೆನ್ನಾಗಿ ತಿಂತಾರೆ, ಮಕ್ಕಳು ಕೂಡ ತಿಂತಾರೆ. ಈ ಥರ ಶೇಂಗಾನ ಹುರ್ಕೊಂಡ್ಬಿಡೋಣ ಚೆನ್ನಾಗಿ ಸ್ವಲ್ಪ. ಇದು ಆರ್ಲಿ ಫ್ರೆಂಡ್ಸ್ ಮೂರು ಇವಾಗ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕೊಳ್ಳೋಕ್ಕೋಸ್ಕರ ಇದು ಸ್ವಲ್ಪ ತಣ್ಣಗಾಗಲಿ. ಅಲ್ಲಿವರೆಗೆ ಈ ಪ್ಯಾನಲ್ಲೇ ಸ್ವಲ್ಪ ಆಯಿಲ್ ಹಾಕ್ಕೊಂಡ್ಬಿಟ್ಟು ಮೀಡಿಯಮ್ ಸೈಜ್ದು 2 ಈರುಳ್ಳಿನ ಈ ಥರ ಸಣ್ಣದಾಗಿ ಹೆರ್ಚ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊ ಕೂಡ ಹೆರ್ಚ್ಕೊಂಡಿದ್ದೀನಿ. ಒಂದು ಗಡ್ಡಿ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಇದನ್ನು ಮಿಕ್ಸಿಗೆ ಹಾಕೊಂಡ್ಬಿಡೋಣ. ತಣ್ಣಗಾಗಿದೆ, ಮಿಕ್ಸಿಗೆ ಹಾಕೊಂಡ್ಬಿಡೋಣ ಇದನ್ನು. ಮತ್ತು 1 ಗಂಟೆ ಮುಂಚಿತವಾಗಲೇ ಈ ಥರ ಸಣ್ಣದಾಗಿ ಹಾಗಲಕಾಯಿನ ಹೆರ್ಚಿಟ್ಕೊಂಡಿದ್ದೆ, ಪೀಸ್ ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೀನಿ. ಇವಾಗ ಇದನ್ನು ನೀರು ತೆಗೆದುಬಿಡೋಣ. ಇದರಲ್ಲಿ ನೀರು ಬಿಟ್ಟಿರುತ್ತೆ, ಆ ನೀರನ್ನು ತೆಗೆದುಬಿಡೋಣ. ಇವಾಗ ಅಲ್ಲಿವರೆಗೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬಂದುಬಿಡೋಣ ಫ್ರೆಂಡ್ಸ್. ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬಂದುಬಿಡೋಣ. ಇದಕ್ಕೆ ಇನ್ನೊಂದು ಧನಿಯಾ ಪೌಡ್ರ್ ಕೂಡ, ಅಂದರೆ ಧನಿಯಾ ಪೌಡ್ರ್ ಇದ್ದರೆ ಹಾಕಿ, ಇಲ್ಲದೇ ಇದ್ದರೆ ಇದು ಧನಿಯಾ ಬೀಜ ಇರುತ್ತಲ್ಲ, ಇದನ್ನು ಸ್ವಲ್ಪ ಹಾಕೋತಾ ಇದ್ದೀನಿ ನೋಡಿ. ಇಷ್ಟು ಹಾಕೊಂಡ್ರೆ ಸಾಕು. ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕೊಂಡ್ಬಿಡೋಣ ಫ್ರೆಂಡ್ಸ್. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ನಾನು. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಇದೆಯಲ್ಲ, ಇದು ಬೆಳ್ಳುಳ್ಳಿ ಕೂಡ ಇದರಲ್ಲೇ ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ ನಾನು ಇವಾಗ. ಈ ಥರ ಇದೆ ನೋಡಿ ಫ್ರೆಂಡ್ಸ್. ಇದನ್ನು ಇವಾಗ ಸ್ವಲ್ಪ ನೀರು ಬಿಡುತ್ತೆ, ಇದು ಎಲ್ಲ ಕಹಿ ಅಂಶ ಹೋಗುತ್ತೆ. ಇಲ್ಲಿ ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಹಿಂಡಿ ತೆಗೆದುಬಿಡೋಣ. ಈ ಥರ ನೋಡಿ ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡ್ಬಿಡುತ್ತೆ.
ಈ ಥರ ಹಿಂಡ್ಕೊಂಡು ತಗೊಂಬಿಡೋಣ ಇದನ್ನು. ಎಲ್ಲನೂ ಅದೇ ಥರನೇ ನೀರು ಬರುತ್ತೆ ಸಿಕ್ಕಾಪಟ್ಟೆ, ಕಹಿ ಅಂಶ ಎಲ್ಲ ಹೋಗುತ್ತೆ. ಇಷ್ಟನ್ನು ತಗೊಂಡ್ಬಿಡೋಣ. ಇಷ್ಟು ಕಹಿ ಅಂಶ, ಇಷ್ಟು ನೀರು ಬಿಡುತ್ತೆ ನೋಡಿ ಅದನ್ನು ಹಿಂಡಿದ ತಕ್ಷಣ. ಇವಾಗ ಈ ಕಡೆ ಆಯಿಲ್ ಇಟ್ಟಿದ್ದೀನಿ ಕಾಯೋಕ್ಕೆ. ಎಣ್ಣೆ ಚೆನ್ನಾಗಿ ಕಾದಿದೆ ಇಲ್ಲೋ ಟೆಸ್ಟ್ ಮಾಡೋಣ ನೋಡಿ. ಬಿಡ್ತಾ ಇದೆ ನೋಡಿ ಇದನ್ನು. ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿದೆ. ಇದರಲ್ಲಿ ಹಾಕಿ ಸುಮ್ಮನೆ ಜಸ್ಟ್ ಈ ಥರ ಫ್ರೈ ಮಾಡಿ ತೆಗೆದ್ಬಿಡೋಣ. ಜಸ್ಟ್ ಸ್ವಲ್ಪ ಎಣ್ಣೆಯಲ್ಲಿ ಕರಗಿ ತೆಗಿತಾ ಇದ್ದೀನಿ. ಸ್ವಲ್ಪ ಕಲರ್ ಚೆನ್ನಾಗಿ ಬರಬೇಕು. ಈ ಥರ ಆದರೆ ಸಾಕು ನೋಡಿ ಫ್ರೆಂಡ್ಸ್, ತಕ್ಕೊಂಬಿಡೋಣ. ಇವಾಗ ಇಲ್ಲಾಗಿದೆ ನೋಡಿ, ಇಷ್ಟಾದರೆ ಸಾಕು, ತಕ್ಕೊಂಬಿಡೋಣ. ಈ ಥರ ಎಲ್ಲನೂ ಅದೇ ಥರ ಇದನ್ನೆಲ್ಲ ಕರ್ಕೊಂಡ್ಬಿಡೋಣ. ಈ ಥರ ಹುರಿದು ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್ ಎಲ್ಲನೂ. ಹಾಗೆ ಇಲ್ಲಿ ಪೌಡ್ರನ್ನ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣದಾಗಿ ಪೌಡ್ರನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ. ಇವಾಗ ಇಲ್ಲೊಂದು 2 ಸ್ಪೂನಷ್ಟು ಆಯಿಲ್ ಇದೆ, ಅದಕ್ಕೆ ಸಾಸಿವೆ ಜೀರಿಗೆನ ಹಾಕೊಂಬಿಡೋಣ. ಸಾಸಿವೆ ಜೀರಿಗೆ ಚಟಪಟ ಅಂದ ತಕ್ಷಣ ಈರುಳ್ಳಿನ ಕೂಡ ಈರುಳ್ಳಿ ಹಾಕೊಂಬಿಡೋಣ. ಈರುಳ್ಳಿ ಹಾಕಿದ್ದೀನಿ ನೋಡಿ ಇಲ್ಲಿ. ಇದರಲ್ಲಿ ಸ್ವಲ್ಪ ಇವಾಗಲೇ ಉಪ್ಪು ಹಾಕೊಂಬಿಡೋಣ ರುಚಿಗೆ ತಕ್ಕಷ್ಟು. ಉಪ್ಪು ಹಾಕೊಂಡ್ರೆ ಈರುಳ್ಳಿ ಬೇಗ ಬೇಯುತ್ತೆ ಅನ್ನೋದಾಯಿತು, ಮತ್ತು ಈರುಳ್ಳಿ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ಬಿಡೋಣ ಇದನ್ನು. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸರಿ ನೀವು ಕೂಡ ಟ್ರೈ ಮಾಡಿ. ಈರುಳ್ಳಿ ಚೆನ್ನಾಗಿ ಬೇಯಲಿ. ಈರುಳ್ಳಿ ಈ ಥರ ಬೆಂದಿದೆ ನೋಡಿ. ಇವಾಗ ಒಂದು ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ಟೊಮೆಟೊ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಹುರ್ಕೋಬೇಕು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡ್ಕೊಂಬಿಟ್ಟು ಇವಾಗ ಮಸಾಲೆ ಖಾರನ ಹಾಕೊಂಬಿಡೋಣ ಇದಕ್ಕೆ. ನೀವು ಖಾರ ನೋಡ್ಕೊಂಬಿಟ್ಟು ಹಾಕೋರಿ. ನಾ ಇಷ್ಟು ಖಾರ ಹಾಕ್ತಾಯಿದ್ದೀನಿ ಸಾಕು. ನಾವು ಸ್ವಲ್ಪ ಮನೆಯಲ್ಲಿ ಖಾರ ಜಾಸ್ತಿ ತಿಂತಾರೆ, ಹಾಗಾಗಿ ನಾನು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡೆ. ನೀವು ನೋಡಿ ನಿಮ್ಮ ಮನೇಲಿ ತಿಂತಾರೆ. ನಾ 2 ಮೆಣಸಿನ್ಕಾಯಿ ಬೇರೆ ಹಾಕಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ನೀವು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ.
ಈ ಥರ ಆಯ್ತು ಇವಾಗ. ಈಗ ಆಲ್ರೆಡಿ ಅದಕ್ಕೆ ಮಸಾಲೆ ಪೌಡ್ರ್ ಹಾಕ್ಕೊಂಡಿದ್ನಲ್ಲ ಮಿಕ್ಸಿಗೆ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಅನ್ನಕ್ಕೂ ಬೇಕಾಗುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಎಷ್ಟು ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗಿ. ಇದು ಸ್ವಲ್ಪ ನೀರು ಹಿಡಿಯುತ್ತೆ. ಒಂದೇ ಸ್ವಲ್ಪ ನೀರು ಹಾಕ್ಬಿಡ್ತೀನಿ ನಾನು ಇವಾಗ. ಇಲ್ಲಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ, ಇಷ್ಟು ನೀರು ಹಾಕ್ಕೊಂಡು ನಾನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ತುಂಬ ಟೇಸ್ಟಿಯಾಗಿರುತ್ತೆ. ಯಾರು ಹಾಗಲಕಾಯಿನ ತಿನ್ನಲ್ಲ ಅನ್ನೋರು ಕೂಡ ಇದನ್ನು ಹಾಗಲಕಾಯಿನ ಸ್ವಲ್ಪ ಉಳಿಸ್ದೇ ಇರೋ ಥರ ನನಗೆ ಬೇಕು ಈ ಥರ ಗಟ್ಟಿ ಆಗುತ್ತೆ ಅದು. ಹಾಗೆ ಸ್ವಲ್ಪ ಈ ಥರ ಕುದೀಲಿ ಅದು. ಕುದ್ಮೇಲೆ ಹಾಗಲಕಾಯಿನ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್ ಚೆನ್ನಾಗಿ. ಇಲ್ಲಿದೆ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ಕೂಡ, ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ ನೋಡಿ, ಚೆನ್ನಾಗಿರುತ್ತೆ ಅಂತ. ಹಾಗೆ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೊಂಬಿಡೋಣ. ಸ್ವಲ್ಪ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಬಿಟ್ರೆ ಹಾಗಲಕಾಯಿ ಕರಿ ರೆಡಿ ಆಯ್ತು ನೋಡಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ನೀವು ಕೂಡ ಟ್ರೈ ಮಾಡಿ, ಮತ್ತು ನೀವು ಹೇಗೆ ಮಾಡ್ತೀರಾ ಅಂತ ಹೇಳಿ. ಬೇಕಿದ್ದರೆ ಬೆಲ್ಲ ಹಾಕೋತಾರೆ, ಬಟ್ ನಮ್ಮ ಮನೆಯಲ್ಲಿ ಸ್ವೀಟನ್ನು ತಿನ್ನಲ್ಲ. ಬೆಲ್ಲ ಇದ್ದರೆ ಸ್ವೀಟ ಬರುತ್ತಲ್ಲ ಸ್ವಲ್ಪ, ಅದಕ್ಕೆ ತಿನ್ನಲ್ಲ. ಹಾಗಾಗಿ ನಾನು ಬೆಲ್ಲನ ಆ್ಯಡ್ ಮಾಡ್ಕೊಂಡಿಲ್ಲ. ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಲಕಾಯಿ ಕರಿ ರೆಡಿ ಆಯ್ತು ನೋಡಿ, ಹಾಗಲಕಾಯಿ ಕರಿ. ಹಾಗೆ ಇವಾಗ ರೊಟ್ಟಿ ಜೊತೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂತ. ಮನೆಯಲ್ಲಿಯೂ ಕೇಳ್ತೀನಿ, ಹೇಗಿರ್ತಾರೆ ನೋಡೋಣ ಅಂತ. ಬಿಸಿ ಬಿಸಿ ರೊಟ್ಟಿ, ಅದರ ಜೊತೆ ಹಾಗಲಕಾಯಿ ಕರಿ, ಆಮೇಲೆ ನೆಕ್ಸ್ಟು ಸಬ್ಬಸಿಗೆ ಪಲ್ಯನ ಊಟ ಮಾಡ್ತಾಯಿದ್ದಾರೆ ಮನೆಯಲ್ಲಿ. ಹೇಗಾಗಿದೆ ಅಂತ ನಮ್ಮಮ್ಮ, ನಮ್ಮ ಸಿಸ್ಟರ್, ನಮ್ಮ ಸೋನಿ ಎಲ್ಲರೂ ಹೇಳ್ತಾರೆ. ಹೇಗಾಗಿದೆ? ಚೆನ್ನಾಗಾಗಿದೆನಾ? ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಹಾಕಿ ನನಗೆ. Thank you.